ಅಣ್ಣ ನಮಸ್ತೆ.
ಹೌದು ಸರ್, ಹೇಳಿ ಸರ್.
ಈಗ ಬಿಗ್ ಬಾಸ್ ನೋಡ್ತೀರಾ ತಾವು?
ನೋಡ್ತೀವಿ ಸರ್.
ನಿಮ್ಗೆ ಯಾರು ಇಷ್ಟ ಆಗ್ತಾರೆ? ಹನುಮಂತು, ಶೋಭಾ ಶೆಟ್ಟಿ, ರಜತ್, ತ್ರಿವಿಕ್ರಮು ಅವರಲ್ಲೆಲ್ಲನ?
ಸರ್, ನನಗೆ ಹನುಮಂತು ಇಷ್ಟ.
ಹಾ
ಮುಂಚೆಯಿಂದ ಹನುಮಂತನೂ ಇಷ್ಟ ನಮಗೆ.
ಹಾ
ಅವರು ಚೆನ್ನಾಗಿ ಆಡ್ತಾರೆ.
ಹಾ.
ಅದರಲ್ಲಿ
hanumanta ಪೆದ್ದ ಪೆದ್ದ ಅಂತಾರಣ್ಣ ಎಲ್ಲ.
ಪೆದ್ದ ಅವನು, ಗಳಿಗೆ ಸಿದ್ಧ, ಹಂಗೆ ಹಿಂಗೆ.
ಪೆದ್ದ ಪೆದ್ದ ಅಂದ್ರೆ ಪೆದ್ದ ಅಂದ್ರೂ ಒಂದ್ ಸ್ವಲ್ಪ ಚೀಟಾಗಿ ಆಡ್ತಾನೆ ಸರ್.
ಹ್ಮ್. ಹಾ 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 ಹಾ.
ನೋಡಕ್ ಪೆದ್ದ ಇರ್ಬೋದು, ಟ್ಯಾಲೆಂಟ್ ಅವನವನು, ಆಡ್ತಾನೆ hanumanta.
ಓಕೆ.
ಆಮೇಲೆ ಇವರು ಶೋಭಾ ಅವರು ಪರವಾಗಿಲ್ಲ, ಅವರು ಚೆನ್ನಾಗಿ ಆಡ್ತಾರೆ.
ಹ್ಮ್ ಹ್ಮ್.
ಮಂಜಣ್ಣ ಇದಾರೆ.
ಮಂಜಣ್ಣ, ugram manju.
ಮಂಜಣ್ಣನೂ ಅವರು ಚೆನ್ನಾಗಿ ಆಡ್ತಾರೆ.
ಹಾ.
ಇವರು ಮೂರು ಜನ ಪರವಾಗಿಲ್ಲ, ಚೆನ್ನಾಗಿ ಆಡ್ತಾರೆ. ಈಗ ಹೊಸದಾಗಿ ಬಂದವರಲ್ಲ ಅವರ್ಯಾರೋ, ಅಯ್ಯೋ ರಜತ್ ಅವರು ಚೆನ್ನಾಗಿ ಆಡ್ತಾರೆ ಸರ್.
ಓಕೆ. ಅದೇ ಶೋಭಾ ಶೆಟ್ಟಿ ಮತ್ತೆ ರಜತ್. ಹ್ಮ್ ಹ್ಮ್.
ರಜತ್ ಚೆನ್ನಾಗಿ ಆಡ್ತಾರೆ.
ಓಕೆ ಅಣ್ಣ, ಈಗ ಇರೋರಲ್ಲಿ ಯಾರು ಚೆನ್ನಾಗ್ ಆಡಲ್ಲಪ್ಪ, ಫಸ್ಟ್ ಹೋಗ್ಬೇಕು ಅನ್ನೋಂಥವ್ರು ಯಾರಿದಾರಣ್ಣ?
ಇಷ್ಟು ಹೋಗ್ಬೇಕು ಅನ್ನೋರು ಈಗ ಸದ್ಯಕ್ಕೆ ಯಾರು ಕಾಣ್ತಾ ಇಲ್ಲ.
ಹಾ
ಅದು ನೋಡ್ಬೇಕು, ಹೆಲ್ಮೆಟ್ ಆದಾಗ ನೋಡ್ಬೇಕು.
ಹಾ ಹಾ ಹಾ.
ಎಲ್ಲರೂ ಚೆನ್ನಾಗಿ ಆಡ್ತಾವ್ರೆ, ಅದು ಹೆಲ್ಮೆಟ್ ಮಾಡಿದಾಗ ನೋಡ್ಬೇಕು.
ಹ್ಮ್. ಅಲ್ಲ ಅಣ್ಣ, ಈಗ ಹೊಸ್ದಾಗ್ ಬಂದವರು ಎಲ್ಲ ಕೆಲವು ಮಾತಾಡಿದ್ರು ಕೆಟ್ಟದಾಗೆಲ್ಲನ.
ಹ್ಮ್ ಹ್ಮ್
ಅಂದ್ರೆ ನಿಮ್ ಪ್ರಕಾರ ಬಿಗ್ ಬಾಸ್ ನೋಡೋದ್ರಿಂದ ಏನಾದ್ರೂ ಯೂಸ್ ಇದೆ ಅನ್ಸುತ್ತ? ಅಂದ್ರೆ ಸಮಾಜಕ್ಕೆ ಏನಾದ್ರೂ ಒಂದು ಕೊಡುಗೆ ಇದೆ, ಜನಗಳು ಇದನ್ನ ಕಲಿತಾ ಇದಾರೆ, ಒಳ್ಳೆ ಬುದ್ಧಿ ಕಲಿತಾ ಇದಾರೆ, ಇದರಿಂದ ಒಳ್ಳೆ ಯೂಸ್ ಇದೆ ಅನ್ನೋ ಅಂತದ್ ಏನಾದ್ರೂ ಇದೆಯೇನಣ್ಣ?
ಅದು ಸರ್, ಅದರಲ್ಲಿ ಅರ್ಥ ಮಾಡ್ಕೊಂಡ್ರೆ ಐತೆ, ಇಲ್ಲ ಅಂತ ಏನಿಲ್ಲ. ಏನ್ ನಡೀತದೆ, ಫ್ರೆಂಡ್ಶಿಪ್ ಆಗ್ಲಿ ಫ್ಯಾಮಿಲಿ ಆಗ್ಲಿ, ಏನ್ ನಡೀತದೆ ಅದು ತೋರಿಸ್ತಾರೆ ಅದರಲ್ಲಿ, ಇಲ್ಲ ಅಂತ ಏನಿಲ್ಲ.
ಹಾ. ಹ್ಮ್
ಚೆನ್ನಾಗದೆ. ಇವಾಗ ನೋಡಿ, ನೆನ್ನೆ ಎಲ್ಲ ಮಹಾರಾಜ ಅದು ಅದು ಇದು ತೋರಿಸ್ತಾವ್ರೆ, ಅದು ಅದು ನಡೆದಿರೋದು ತೋರಿಸ್ತಾರೆ. ಅದನ್ನ ತಿಳ್ಕೊಂಡು ಸ್ವಲ್ಪ ಜನ ಅರ್ಥ ಮಾಡ್ಕೋಬೇಕು ಅಷ್ಟೇ, ಏನಿಲ್ಲ.
ಹ್ಮ್
ಅರ್ಥ ಮಾಡ್
ಅಲ್ಲ, ಈಗ ಮಹಾರಾಜ ಅಂತ ಮಂಜಣ್ಣನ್ ತೋರಿಸ್ತಾರಲ್ಲ, ಅವ್ರದೆಲ್ಲ ಸ್ವಲ್ಪ ಜಾಸ್ತಿ ಆಯ್ತು ಅನ್ಸುತ್ತೆ ನಿಮ್ಗೆ?
ಸ್ವಲ್ಪ ಅದು ಏನಿದ್ರು ಒಂದ್ ದಿವ್ಸಕ್ಕೆ ತೋರಿಸ್ ಚೆನ್ನಾಗಿರೋದು.
ಹ್ಮ್ ಹ್ಮ್.
ಅದು ಇವತ್ತು ಅದೇ, ನಾನು ನಿನ್ನೆ ಅದೇ, ಒಂದ್ ದಿವ್ಸ ನಾಳೆನೂ ಅದೇ, 3 ದಿವಸ ಮಾಡೋರು ಅದೇ.
ನಾಳೆನೂ ಅದೇ. <laughs>
ಆಮೇಲೆ ಅದೊಂದಲ್ಲ, ಅವ್ರ ಅಹಂಕಾರ ಜಾಸ್ತಿ ಏನಾರ ಮಾಡ್ತಾರೆ ಅನ್ಸುತ್ತೆ.
ಇಲ್ಲ, ಅದ ಇಲ್ಲ ಇಲ್ಲ ಏನಿಲ್ಲ.
ಅಹಂಕಾರದಿಂದ ಏನಾದ್ರು ಮಾತಾಡ್ತಾ ಇದಾರೆ ಅನ್ಸುತ್ತೆ. ಆ
ಅವ್ರೇನ್ ಟ್ಯಾಲೆಂಟ್ ಅವ್ರು ಕೊಟ್ಟವ್ರೆ ಬಿಗ್ ಬಾಸ್, ಅದು ನಾವು ಕರೆಕ್ಟಾಗಿ ಮಾಡ್ತಾವ್ರೆ.
ಹ್ಮ್ ಹ್ಮ್ ಹ್ಮ್. ಈಗ ಚೈತ್ರ ಕುಂದಾಪುರ ಅವ್ರ ಬಗ್ಗೆ ಏನ್ ಅನ್ಸುತ್ತಣ್ಣ?
ಎದುರಾಕೊಂಡ ಏನಿಲ್ಲ ಸಹ, ಅವ್ರದ್ದು ಏನಿಲ್ಲ ಅಲ್ಲಿ ಪಾತ್ರ ಸುಮ್ಮನೆ ಅವ್ರು
ಹಾ.
ಹೊರಗಡೆ ಹೋರಾಟ ಮಾಡ್ತಾ ಇದ್ರು ಹಿಂದೂಗಳ ಬಗ್ಗೆ.
ಹೋರಾಟ ಮಾಡ್ತೀನಿ ಹಾಗೆ ಹೀಗೆ ಅಂತ.
ಅದನ್ನೇ ಹೊರಗಡೆ ಹೋರಾಟ ಮಾಡೋದ ಇದನ್ನ ಕರ್ಕೊಂಬಂದು ಹಾಕೊಂಡವ್ರೆ.
ಹಾ.
ಅವ್ರ ಚೈತ್ರ ಕುಂದಾಪುರ ಏನ್ ಅಷ್ಟು ಇದಿಲ್ಲ.
ಹ್ಮ್
ಅವ್ರೇನಿದ್ರು ನಾನೇ ನಿಲ್ಬೇಕು, ನಾನೇ ಮಾತಾಡ್ಬೇಕು ಅನ್ನೋದು ಅವ್ರಿಗೆ ಸ್ವಲ್ಪ ಜಾಸ್ತಿ ಅದೇ ಅಷ್ಟೇ, ಏನಿಲ್ಲ.
ಹ್ಮ್ ಹ್ಮ್
ಅವರು ಈಚೆನೂ ಬರ್ಬೋದು, ಹೇಳಕ್ಕಾಗಲ್ಲ. ಅವರು ಇದು ಏನು ಪ್ರಯೋಜನ ಇಲ್ಲ ಅವರು ಚೈತ್ರ ಕುಂದಾಪುರ ಅವರು.
ಹ್ಮ್. ಓಕೆ, ಇನ್ನು ಇವರು ನಮ್ಮ ಗೋಲ್ಡ್ ಸುರೇಶ್ ಅವ್ರ ಬಗ್ಗೆ ಏನ್ ಅನ್ಸುತ್ತ?
ಓಲ್ಡ್ ಸುರೇಶ್ ಅವ್ರು ಮಾಮೂಲಿ ಇದ್ದಂಗೆ ಅವರೇ ಅವರು, ಅವ್ರದ್ದೇನು ಲೆಕ್ಕಕ್ಕಿಲ್ಲ ಬಿಡಿ.
ಹಾ ಹಾ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ.
ಲೆಕ್ಕಕ್ಕಿಲ್ಲ ಲೆಕ್ಕಕ್ಕಿಲ್ಲ.
ಹ್ಮ್
ಅವರು ಯಾಕೆ ಬರ್ತಾರೋ ಗೊತ್ತಿಲ್ಲ.
ಹ್ಮ್. ಇನ್ನು
ಅಷ್ಟೊಂದು ಒಡವೆ ಹಾಕೊಂಡವನಲ್ಲ, 2 ಕೋಟಿ ಒಡವೆ.
2 ಕೋಟಿ ಒಡವೆ ಹಾಕೊಂಡವ್ರೆ.
ಸರ್, ಅವ್ರು 2 ಕೋಟಿ ಹೊಡ್ಬೇಕಾದ್ರೆ ಅವ್ರು ಸಂಪಾದನೆ ಮಾಡ್ಕೊಂಡವ್ರೆ, ಈಗ ನಾವ್ ಹಾಕಕ್ಕಾಯ್ತದ?
ಅಲ್ಲ, 50 ಲಕ್ಷ ಗೆಲ್ಲಕ್ ಹೋಗೋನು 2 ಕೋಟಿ ಒಡವೆ.
ಹಾ ಹಾ, 2 ಕೋಟಿ.
ಏನ್ ಅವನು ಇದು ಬೇಕು, TRP ಬೇಕು ಅಂತ ಹೋಗವ್ನೆ.
ಹಾ, ಜನಗಳಿಗೆ ಇದ್ ಬೇಕು, ಪ್ರಚಾರ ಬೇಕು ಅಂತ.
ಪ್ರಚಾರ ಬೇಕು.
ಹಾ
ಈಗ ಅವ್ರು ಬಂದ್ಮೇಲೆ ಎಲ್ಲ ಈಗ ಅವನು ಇನ್ನೂ ದುಡ್ಡು ಮಾಡ್ತಾನೆ ಬೇಕಾರೆ. ಈಗ ಪ್ರಚಾರ ತಗೊಂಡು ನೆಕ್ಸ್ಟ್ ಈಗ ಬಿಗ್ ಬಾಸ್ ಬಂದ್ಮೇಲೆ ಅಡ್ವರ್ಟೈಸ್ಮೆಂಟ್ ಆಗ್ಲಿ, ಈಗ ಯಾವ್ದಾಗ್ಲಿ ಅವ್ರನ್ನ ದುಡ್ಡು ಮಾಡ್ತಾರೆ ನೆಕ್ಸ್ಟ್.
ಹಾ.
ಹಾ, ಓಕೆ.
ಹಾ
ಇವರು ಧನ್ರಾಜ್ ಅಂತ ಇದಾರಲ್ಲ ಅಣ್ಣ, ಮಂಗಳೂರ್ನವ್ನ ಹುಡ್ಗ, ಆ ಹನುಮಂತು ಮತ್ತೆ ಧನ್ರಾಜ್, ಆ ಹುಡ್ಗನ್ ಬಗ್ಗೆ ಏನ್ ಅನ್ಸುತ್ತೆ?
ಹಾ, ಹೇಳಿ ಹೇಳಿ ಹೇಳಿ. ಅವರು ಚೆನ್ನಾಗಿ ಆಡ್ತಾರೆ, ಯಾಕ ನೋಡಿದ್ರೆ ಅವ್ರು ಚೆನ್ನಾಗಿ ಆಡ್ತಾರೆ.
ಧನರಾಜ್ ಒಂದ್ಸರಿ ಅಳ್ತಾನೆ, ಒಂದ್ಸರಿ ಆಡ್ತಾ ಇಲ್ವನೋ ಅಂತ.
ಹೇಳ್ತಾನೆ.
ಅದ ಮಾಮೂಲಿ ಟಾರ್ಚರ್ ಕೊಟ್ಮೇಲೆ ಅಳ್ಳೇಬೇಕಲ್ಲ.
ಯಾರ್ ಕೊಡ್ತಾರೆ ಅನ್ಸುತ್ತ ಅಣ್ಣ? ಟಾರ್ಚರ್ ಕೊಡ್ತಾ ಇರೋದು ಯಾರು ಅನ್ಸುತ್ತೆ ನಿಮ್ಗೆ?
ಹಾ, ಅದು ಹೇಳಕ್ಕಲ್ಲ ಗೇಮಲ್ಲಿ ಅವ್ರ ಮನ್ಸಲ್ಲಿ ಏನದು ಅಂತ ಗೊತ್ತಿಲ್ಲ.
ಹ್ಮ್. ಓಕೆ, ಈ ವಾರ ಯಾರು ಹೋಗ್ಬೇಕಣ್ಣ ಹೊರಗಡೆಗೆ? ಇಲ್ಲ ಇವ್ರು ಹೋಗ್ಬೇಕು ಅನ್ನೋಂಥದ್ದು ಯಾರನ್ನ ಅನ್ಸುತ್ತಣ್ಣ?
ಈಗ ಹೊರಗಡೆ ಅಲ್ಲಿ ಮನೇಲೂ ಅಲ್ಲಿ ನಾಲ್ಕೈದು ಜನ ಇದಾಗವ್ರೆ, ಎಲಿಮಿನೇಷನ್ ಆಗವ್ರೆ.
ಹಾ.
ಅವ್ರು ಯಾರು ಈ ಸಲ ಬರ್ತಾರೆ ಅಂತ ಅದು ಗೊತ್ತಿಲ್ಲ, ನೋಡ್ಬೇಕು.
ಇನ್ನು ಶಿಶಿರು ಐಶು ಬಗ್ಗೆ ಏನ್ ಅನ್ಸುತ್ತಣ್ಣ?
ಅವ್ರು ಮಾಮೂಲಿ ಆಡ್ತಾ ಇರ್ತಾರೆ ಅವ್ರು, ಅವ್ರದ್ದೇನಿಲ್ಲ ಬಿಡಿ, ಆಡ್ತಾವ್ರೆ.
ಹಾ ಹಾ ಹಾ. ಓಕೆ ಓಕೆ ಓಕೆ, thanks ಅಣ್ಣ. ಇನ್ನ ಗೆಲ್ಲದು.
ಅಲ್ಲ, ಇಲ್ಲ, hanumanta ಬಗ್ಗೆ ಏನ್ ಅನ್ಸುತ್ತೆ ಹೇಳಿ.
ಹ್ಮ್.
hanumanta ಅವನು ಹೇಳಿಲ್ವಾ, ಅವನು ಟ್ಯಾಲೆಂಟ್ ಅವನೇ ಆಡ್ತಾನೆ.
ಹಾ ಹಾ ಹಾ
ನೋಡಕ್ ಹಂಗಿದ್ರು ಕುರಿಕಾಯನು ಕುರಿಕಾಯ ಅಂದ್ರು
ಹಾ, ಗಗ್ಗ ಅದು ಇದು ಅಂತಾರಲ್ಲ ಅವನ್ನ.
ಇಲ್ಲ ಸರ್, ದಡ್ಡ ಏನಿಲ್ಲ ಬಿಡಿ, ಅವನು ಆಡ್ತಾನೆ, ಚೆನ್ನಾಗಿ ಆಡ್ತಾನೆ.
ಹಾ ಹಾ
ಆಡ್ಲಿ ನೋಡೋಣ ಏನಾಯ್ತು.
ಅಲ್ಲ, ಅವನು ಸ್ನಾನ ಮಾಡಲ್ಲ, ಒಳಗಡೆ ಅವರೇ ಕಂಪ್ಲೇಂಟ್ ಹೇಳ್ತಾರೆ.
ಹಾ.
ಸ್ನಾನ ಮಾಡಲ್ಲ ಅಂದ್ರೆ ಅವ್ರ ಬಟ್ಟೆ ಒಗಿಬೇಕು, ಅವ್ನಿಗೆ ನಾಚಿಕೆ. ಅವನಿಗೆ ಹೊಸ್ತಾ ಬಂದಿರೋದ್ರಿಂದ ಎಲ್ಲ ನಾಚಿಕೆ.
ಹ್ಮ್
ಅವ್ನಿಗೊಂದ್ ಸ್ವಲ್ಪ ಟ್ರೈನಿಂಗ್ ಕೊಟ್ಟಿದ್ರೆ ಸರಿಯಾಗಿರೋನು.
ಹ್ಮ್
ಸಡನ್ಲಿ ತಂದು ಒಳಗೆ ಹಾಕ್ಬಿಟ್ಟವ್ರೆ, ಅವ್ನು ಸ್ವಲ್ಪ ಎಲ್ಲ ನಾಚಿಕೆ ಇವಾಗ ಅಷ್ಟೇ, ಇನ್ನೇನಿಲ್ಲ.
ಹ್ಮ್ ಹ್ಮ್.
ಈಗ ಕಿಚ್ಚ ಸುದೀಪ್ ಅವರು ಬಟ್ಟೆ ಕೊಟ್ಟು ಕಳ್ಸಿದ್ರು, ಬಟ್ಟೆ
ಹಾ,
ಬಟ್ಟೆ ಈಗ 100 ಜೊತೆ
ಇಲ್ಲ.
ಕೊಟ್ಟವ್ರೆ ನೋಡು, ಖುಷಿ ಆಗ್ಬಿಟ್ಟವನು ಅವನು.
ಬಟ್ಟೆ ಕೊಟ್ರು, 300 ಅಂಡರ್ವೇರ್ ಕೊಟ್ಟು ಕಳ್ಸವ್ರೆ, ಏನ್ ಅನ್ಸುತ್ತೆ?
ಹಾ, ಕೊಟ್ಟಾರೆ ಬಿಡಿ ಸರ್, ಸುದೀಪ್ ಒಳ್ಳೆ ಕೆಲಸನೇ ಮಾಡ್ತಾರೆ ಪಾಪ.
ಹಾ.
ಏನ್ ಅವ್ರಿಗೇನು ಇರ್ಲಿಲ್ವನ ತಂದು ಕೊಟ್ಟವ್ರು, ಏನ್ ಮಾಡೋದು
ಅಲ್ಲ, ಈಗ 2-3 ಶೋಗ್ ಹೋದವನ್ಗೆ ಬರೀ 10 ಜೊತೆ ಬಟ್ಟೆಲೇನೆ ಅವ್ನ್ ಜೀವನ ಮಾಡ್ತಾ ಇರ್ತಾನೆ ಅನ್ಸುತ್ತಾ? ಇದ್ ನಾಟಕ ಅನ್ಸುತ್ತಾ? ಈಗ 2-3 ಶೋ ಇದು ಅದು ಸರಿಗಮಪದಲ್ಲಿ ಮತ್ತೆ ಗಿಚ್ಚಿ ಗಿಲಿನೆಲ್ಲ ಕಾಣಿಸ್ಕೊಂಡ hanumanta.
ಅದಕ್ಕೆ. ಹಾ ಹೇಳಿ. ಸರಿಗಮಪ್ಪ ಈಗ ಅವ್ರು ವಿನ್ ಆಗೋರೆ.
ಸೊ ಅಲ್ಲೆಲ್ಲ ಮಾಡ್ಕೊಂಡ್ ಬಂದಂತವನ್ಗೆ 10 ಜೊತೆ ಬಟ್ಟೆ ಅಷ್ಟೇ ನನ್ನ ಹತ್ರ ಇರೋದು ಅಂತಾನಲ್ಲ, ಅದ್ ಹೆಂಗೆ, ಏನ್ ಅನ್ಸುತ್ತೆ ನಿಮ್ಗೆ?
ತಂದಿಲ್ಲದೆ ಇರ್ಬೋದು, ಇಲ್ಲ ಮನೆಯಿಂದ ತಂದಿಲ್ಲದೆ ಇರ್ಬೋದು.
ನಾಟಕ ಅನ್ಸತ್ತಾ? ಅಲ್ಲ, ಕೊಟ್ ಕಳಿಸ್ಬೋದಲ್ಲ ಮನೆಯಿಂದ ಹಾ
ಅದೇ ಏನೋ ಸುದೀಪ್ ಏನೋ ಕೊಡ್ಬೇಕು ಅಂತ ಕೊಟ್ಟವ್ರೆ ಬಿಡಿ, ಏನ್ ಮಾಡೋದು ಅವರು.
ಹಾ ಹಾ. ಅಲ್ಲ, ಸುದೀಪ್ ಅವರು ಮಾನವೀಯತೆ ದೃಷ್ಟಿಯಿಂದ ಕೊಟ್ಟಿದ್ದಾರೆ.
ಹೌದು,
ಈಗ hanumanta ನನ್ನ ಹತ್ರ ಇರೋದೇ ಜೊತೆ ರೀ, ನನ್ಗೆ ಆಗಲ್ರಿ ಒಗ್ಯಕ್ಕೆ, ಹಂಗ್ರಿ ಹಿಂಗ್ರಿ ಅಂತಾನಲ್ಲ.
ಅದೇ.
ಸೊ ಅವ್ನ ಅಷ್ಟೊಂದ್ ಶೋಗಳನ್ನ ಓಡಾಡ್ಕೊಂಡ್ ಬಂದವ್ನ್ ಬರೀ 10 ಜೊತೆ ಬಟ್ಟೆಲೇ ಇದಾನ ಅವನು, ಏನ್ ಅನ್ಸುತ್ತೆ?
ಹಾ, ಅದೇನ ಬಿಡಿ ಸರ್, ತಂದಿರ್ಬೋದು, ಇಲ್ಲದೆ ಇರ್ಬೋದು, ಇಲ್ಲ ಸುದೀಪೇ ಕೊಟ್ಟಿರ್ಬೋದು, ಅದು ಹೇಳಕ್ಕಾಗಲ್ಲ ನಾವು.
ಹಾ ಹಾ
ಈ ಸರಿ ಯಾರು ಗೆಲ್ಬೇಕು ಅನ್ಸುತ್ತಣ್ಣ ನಿಮ್ಗೆ?
ಅದೇ ನಾವು ಈಗಲೇ ಹೇಳಕ್ಕಾಗಲ್ಲ ಸರ್.
hanumantನವ್ರು ಗೆಲ್ತಾರ?
ಹಾ
ಹಾ, ಅದು ಹೇಳಕ್ಕಾಗಲ್ಲ ಸರ್.
ಹಾ ಹಾ.
ನಮ್ಮ ಮನ್ಸಲ್ಲಿ ಐತೆ hanumanta ಗೆಲ್ಬೋದು ಅಂತ,
ಹ್ಮ್
ಹೌದಾ?
ಅದು ಹೆಂಗೆ ಅಂತ ಹೇಳಕ್ಕಾಗಲ್ಲ. ಗೇಮು ಈಗ ಇಂಡಿಯಾ ಪಾಕಿಸ್ತಾನ ವಿನ್ ಆದಾಗಲೇ ಗೊತ್ತಾಗೋದು ವಿನ್ ಆಯ್ತು ಅಂತ.
ತುಂಬಾ ಜನ ಹಂಗೆ ಅಂತಾರೆ hanumantನ.
ಹಾಗೆ ವಿನ್ ಆದಾಗಲೇ ಗೊತ್ತಾಗೋದು ಯಾರು ವಿನ್ ಆಯ್ತಾರೆ ಅಂತ. ಈಗಲೇ ಎಲ್ಲ ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್.
ನಮ್ಮ ಮನ್ಸಲ್ಲಿ hanumanta ವಿನ್ ಆಗ್ಲಿ ಅಂತ ಅದೇ ನೋಡ್ಬೇಕು.
ಓಕೆ, ಸರಿ ಸರಿ.